ಅಕ್ಷರದವ್ವ ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ಸತ್ಯ ಶೋಧಕ ಸಂಘವನ್ನು ಸ್ಥಾಪಿಸಿ ಆ ಮುಖಾಂತರ ಮಹಿಳಾ ಸಬಲೀಕರಣಕ್ಕೆ, ಲಿಂಗ ತಾರತಮ್ಯದ ವಿರುದ್ಧ ಹಾಗೂ ಮಹಿಳೆಯರ ಶಿಕ್ಷಣ ಒದಗಿಸುವ ನಿಟ್ಟಿನಲ್ಲಿ ಹೀಗೆ ಹತ್ತು ಹಲವಾರು ಸಮಾಜಪರ ಕ್ರಾಂತಿಯನ್ನು ಮಾಡಿದಂತಹ ಧೀಮಂತ ಮಹಿಳೆ ಅದು ಸಾವಿತ್ರಿಬಾಯಿ ಫುಲೆ ಅವರು ಅಂತ ಹೇಳಿ ಅವರ ಬದುಕು, ಅವರ ಹೋರಾಟ, ಅವರ ಒಂದು ಸಮಾಜಪರ ಚಿಂತನೆಗಳನ್ನು ತಮ್ಮ ಮುಂದೆ ವಿಸ್ತೃತವಾಗಿ ಪ್ರಸ್ತುತಪಡಿಸಿದಂತಹ ಪ್ರೊಫೆಸರ್ ಲೋಲಾಕ್ಷಿ ಮೇಡಮ್ರವ್ರಿಗೆ ಮುಕ್ತ ವಿವಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಈ ರೀತಿಯ ಕಾರ್ಯಕ್ರಮಗಳು ನಮ್ಮಲ್ಲಿ ನಿರಂತರವಾಗಿ ನಡೆಯೋದಕ್ಕೆ ಮುಖ್ಯ ಕಾರಣ ನಮ್ಮ ಗೌರವಾನ್ವಿತ ಕುಲಪತಿಗಳು ನಮ್ಮ ಅಧ್ಯಾಪಕ ವರ್ಗಕ್ಕೆ ಯಾವುದೇ ಸಭೆಯಲ್ಲಿ, ಮೀಟಿಂಗ್ಗಳಲ್ಲಿ ಕೊಡ್ತಕ್ಕಂಥ ಒಂದು ಪ್ರೇರಣೆ ಏನು ಅಂದರೆ, ನೀವು ಶೈಕ್ಷಣಿಕವಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿ, ನಿಮ್ಮ ಜೊತೆ ನಾನು ಯಾವಾಗಲೂ ಬೆಂಬಲಾತ್ಮಕವಾಗಿರ್ತೀನಿ ಅಂತ ಪ್ರತಿಯೊಬ್ಬರಿಗೂ ಅವರು ತಮ್ಮದೇ ಆದ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಮೇಡಮ್, ಈ ರೀತಿಯ ಹಲವಾರು ಕಾರ್ಯಕ್ರಮಗಳು ನಮ್ಮ ಮುಕ್ತ ವಿವಿಯಲ್ಲಿ ನಿರಂತರವಾಗಿ ನಡೀತಾನೆ ಇರ್ತವೆ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯ ಮಾತುಗಳನ್ನು ಗೌರವಾನ್ವಿತ ಕುಲಪತಿಗಳು ನೆರವೇರಿಸಿಕೊಡ್ಬೇಕು.
ಎಲ್ಲರಿಗೂ ನಮಸ್ಕಾರ. 193ನೇ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನದ ಶುಭಾಶಯಗಳು. ಈಗಾಗಲೇ ಮೇಡಮ್ ಲೋಲಾಕ್ಷಿ ಮೇಡಮ್ ಅವರು ನಮ್ಮ ಅತಿಥಿಯಾಗಿ ಬಂದು ಅವರ ನಮ್ಮ ಸಾವಿತ್ರಿಬಾಯಿ ಫುಲೆಯವರ ಜೀವನ ಚರಿತ್ರೆಯನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ಯಾವಾಗಲೂ ನಮ್ಮ ಹಿರಿಯರನ್ನು ಮರಿಬಾರ್ದು ಅಂತ ಹೇಳ್ತಿರ್ತೀನಿ ನಾನು ಪುನಃ ಪುನಃ. ಯಾಕಂದರೆ ಅವರು ನಮಗೋಸ್ಕರ ಒಂದು ಸಂದೇಶವನ್ನು ಇಟ್ಟಿರ್ತಾರೆ, ಸಂದೇಶವನ್ನು ಕೊಟ್ಟಿರ್ತಾರೆ. ಹೀಗಾಗಿ ನಾವು ದೊಡ್ಡವರ ಏನು ಪುಣ್ಯತಿಥಿಯನ್ನು, ಪುಣ್ಯಸ್ಮರಣೆಯನ್ನು, ಜನ್ಮದಿನವನ್ನು ಆಚರಿಸ್ತಾ ಇರ್ತೀವಿ. ಅದನ್ನು ಅವರು ಹೇಗೆ ಅವರ ಜೀವನದಲ್ಲಿ ಹೇಗೆ ಬದುಕಿದ್ರು, ಹೇಗೆ ಬಾಳಿದ್ರು, ಹೇಗೆ ಅವರ ಸ್ಯಾಕ್ರಿಫೈಸ್ ಮಾಡಿದರು ತಮ್ಮ ಲೈಫನ್ನು ಅಂತ. ನಾನು ನಿನ್ನೇನೋ ಮೀಟಿಂಗ್ನಾಗ ಹೇಳ್ತಾ ಇದ್ದೆ, ನಾವು ಏನು ಕೆಲಸ ಮಾಡಿದ್ರೂ ಸಾಯ್ತೇವೆ, ಕೆಲಸ ಮಾಡಲಿಲ್ಲ ಅಂದರೂ ಸಾಯ್ತೇವೆ ಅಂತ. ಅದ್ರ ಸಲುವಾಗಿ ಏನು ಮಾಡಬೇಕು, ನಾವು ಕೆಲಸ ಮಾಡಬೇಕು ಅಂತ ನನ್ನ ಆಸೆ. ಯಾವಾಗಲೂ ಮೇಡಮ್ ಹೇಳಿದ್ರು ಸಾವಿತ್ರಿಬಾಯಿ ಫುಲೆ ಅವರು ಎಷ್ಟು ಕಷ್ಟಪಟ್ಟಿದ್ರು ಅಂತ. ಇದು ಜಾನಪದದಲ್ಲಿದೆ ಮತ್ತು ವಚನದಲ್ಲಿದೆ ಮತ್ತು ಸರ್ವಜ್ಞನೂ ಹೇಳಿದ್ದಾರೆ, ಜಾತಿ ವಿಜಾತಿನ ಬೇಡ ದೇವನು ದಾತ ಸರ್ವಜ್ಞ ಅಂತ ಹೇಳ್ತಾನೆ.
ತಮಗೆಲ್ಲ ಗೊತ್ತಿದೆ. ಹೀಗೆ ಆದರೂ ನಾವೆಲ್ಲ ನಮ್ಮ ಏನು ನಮ್ಮ ಪ್ರೆಸ್ಟೇಜ್ಗೋಸ್ಕರ, ನಮ್ಮ ಸ್ವಾರ್ಥಗೋಸ್ಕರ ನಾವೆಲ್ಲ ಅದನ್ನು ಅಳವಡಿಸ್ಕೊಳ್ತಾ ಇದ್ದೆವು. ಅದನ್ನು ಬಿಡಬೇಕು ಅಂತ ನನಗನ್ನಿಸ್ತದೆ. ಹೀಗಾಗಿ ಅವರು ಸ್ವಾರ್ಥ ಬಿಟ್ಟು ಬದುಕಿದ್ದಕ್ಕೆ ಅವ್ರನ್ನ ಜೀವನವನ್ನು ನಾವು ನೆನೆಸ್ತಾ ಇದ್ದೆವು. ಅವರು ಹೋದರೂ ನಾವು ಅವರ ಜೀವನದಲ್ಲಿ ಅವರು ಬದುಕಿದ್ದಾರೆ ನಮ್ಮ ಸುತ್ತಮುತ್ತ. ಹೀಗಾಗಿ ನಾವು ಯಾವಾಗಲೂ ಬದುಕಿ ಇದ್ದಾಗೂ ನಮ್ಗೆ ನೆನೆಸ್ಬೇಕು ಮತ್ತು ಹೋದಾಗೂ ನೆನೆಸ್ಬೇಕು. ಈಗ ಅಂಬೇಡ್ಕರ್ ಅವರಿಗೆ ನೆನೆಸ್ತೇವೆ, ಕುವೆಂಪು ಅವರಿಗೆ ನೆನೆಸ್ತೇವೆ ಸಾಹಿತ್ಯದಲ್ಲಿ, ಮತ್ತು ಬಸವಣ್ಣನಿಗೆ ನೆನೆಸ್ತೇವೆ, ಬೇರೆ ಬೇರೆ ಸರ್ದಾರ್ ಪಟೇಲರಿಗೆ ನೆನೆಸ್ತೇವೆ, ಸುಭಾಷ್ ಚಂದ್ರ ಬೋಸರಿಗೆ ನೆನೆಸ್ತೇವೆ. ಯಾಕಂದರೆ ಅವರ ಕಾರ್ಯಕ್ಕೆ, ಅವರ ಕೆಲಸಕ್ಕೆ ಅವರು ಬಿಟ್ಟು ಹೋಗಿದ್ದಾರೆ. ಹೀಗಾಗಿ ಸಾವಿತ್ರಿಬಾಯಿ ಫುಲೆ ಅವರು ಏನು ಮಾಡಿದ್ದಾರಲ್ಲ, ಅದರ ಅಟ್ಲೀಸ್ಟ್ ಒಂದು ಅಂಶ ಆದರೂ ನಮಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅದು ಈ ಜನ್ಮದಿನ ಸಾರ್ಥಕ ಆಗ್ತದ ಅಂತ ಹೇಳುತ್ತಾ, ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದು ಲೋಲಾಕ್ಷಿ ಮೇಡಮ್ ಅವರು ಚೆನ್ನಾಗಿ ಸಾವಿತ್ರಿಬಾಯಿ ಫುಲೆ ಅವರ ಮತ್ತು ಏನು ಆ ಸಿಚುವೇಶನ್ ಬೇಸ್ಡ್ ಆಕ್ಷನ್, ಆ ಸಿಚುವೇಶನನ್ನು ನಮ್ಮ ಕಣ್ಮುಂದೆ ತಂದರು. ಸಿಚುವೇಶನ್ ತಂದು ನಮಗೆ ಮುಂದೆ ಪ್ರಾರಂಭ ಮಾಡಿದ್ರು. ಅದು ಯಾವಾಗಲೂ ಸಿಚುವೇಶನ್ ಆಗಿ ಹೋಗಿದ ಮೇಲೆ ಎಲ್ಲ ಇದೇನು ಸಿಂಪಲ್ ಅಂತಾರೆ. ಆಗುವವರಿಗೆ ಎಷ್ಟು ಇದು ಇರ್ತದೆ, ಆಗಸ್ತನ ಎಲ್ಲ ನೀವು ನೋಡ್ರಿ ಸಮಾಜದಲ್ಲಿ ಹೇಗಿದೆ ಅಂತ. ಆಗುವವರಿಗೆ ಎಷ್ಟು ಅದರ ಬಗ್ಗೆ ಕಾಳಜಿ ಇರ್ತದೆ, ಆಗ ಹೋಗಿ ಮೇಕೆ ಏನಾಗ್ತದೆ ಅದ್ರ ಬಗ್ಗೆ ಏನು ಇಂಟ್ರೆಸ್ಟೇ ಇರಂಗಿಲ್ಲ. ಲೈಫ್ನು ಹಂಗೆ ಹಂಗೆ ಲೈಫ್ ಈಗ ಆಲ್ರೆಡಿ ಡೈವರ್ಸ್ ಆಗೋದು ಅದು ಆಗೋದು ಅಂದರೆ ಮನುಷ್ಯನಲ್ಲಿ ಏನು ಇಂಟ್ರೆಸ್ಟ್ ಇರ್ತದಲ್ಲ ಅದು ಸಸ್ಟೈನೇಬಲ್ ಇರಬೇಕು. ಅದು ಅವಾಗೇ ನಾವು ನಮ್ಮ ಬದುಕನ್ನು ಸಾರ್ಥಕ ಆಗ್ತದಂತ ನನ್ನ ಭಾವನೆ. ನಾವೆಲ್ಲ ಯಾಕಂದರೆ ನಾವು ಈಗ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ವಿದ್ಯಾ ದಾನ, ಅನ್ನದಾನ ಶ್ರೇಷ್ಠ ದಾನ ಅಂತೀವಿ ನಾವು. ನಮ್ಮ ಸ್ವಾಮೀಜಿಗಳೆಲ್ಲ ನಮಗೆ ಏನು ಹೇಳ್ತಾರೆ, ದಾಸೋಹ, ದಾಸೋಹ ಅಂದ್ರೆ ಏನು? ವಿದ್ಯಾದಾನ ಮಾಡೋದು, ಅನ್ನದಾನ ಮಾಡೋದು, ಇದು ಶ್ರೇಷ್ಠ ದಾನ. ಹೀಗಾಗಿ ಅದನ್ನು ದಾಸೋಹ ಆಗಿ ಮಾಡಿ ಇಡಿ ಅಂತ. ಎಲ್ಲಿ ಸಮಾಜದಲ್ಲಿ ಎಲ್ಲಿ ಮಠ ಮಾನ್ಯರು ಏನಿದ್ದಾರಲ್ಲ, ಈ ಜಾತಿ ಎನ್ನದೇ, ಯಾವುದು ಜಾತಿ ಅನ್ನದೇ ಅವರಿಗೆ ಆಹಾರ ಕೊಟ್ಟು ಅಕ್ಷರದ ದಾಸೋಹ ಕೊಟ್ಟು ಬದುಕಿಸಿದ್ದಾರೆ. ಯಾಕಂದ್ರೆ ನಮ್ಮಲ್ಲಿ ಸ್ಪೆಷಲಿ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಗೌರ್ಮೆಂಟ್ ಸ್ಕೂಲ್, ಗೌರ್ಮೆಂಟ್ ಕಾಲೇಜಸ್ ಜಾಸ್ತಿ ಇದ್ದಿದ್ದಿಲ್ಲ. ಎಲ್ಲೋ ತಾಲೂಕಾ ಪ್ಲೇಸ್ ಅಥವಾ ಡಿಸ್ಟಿಕ್ ಪ್ಲೇಸಿಗೆ ಒಂದೊಂದು ಕಾಲೇಜ್ ಇದ್ದು ಅವಾಗ. ಬಟ್ ಎಲ್ಲ ಮಠಾಧೀಶರುಗಳೇ ನಾವು ಮಾಡಿ ನಮ್ಮನ್ನ ಓದಿಸಿ ಬೆಳೆಸಿದ್ದಾರೆ. ಅಂದ್ರೆ ಅಲ್ಲಿ ಸ್ವಾರ್ಥಕತೆ ಇದ್ದಿಲ್ಲ, ಸ್ವಾರ್ಥ ಇದ್ದಿಲ್ಲ. ಆ ಸ್ವಾರ್ಥವನ್ನು ಬಿಟ್ಟು ಅವರು ಕೆಲಸ ಮಾಡಿದ್ದಕ್ಕೆ ಅವರನ್ನ ನಾವು ನೆನೀತಾ ಇದ್ದೆವು. ಅದೇ ತರ ಸಾವಿತ್ರಿಬಾಯಿ ಫುಲೆಯನ್ನ ಅವರ ಸ್ವಾರ್ಥ ಅಂದ್ರೆ ಅವ್ರು ಚೆನ್ನಾಗಿರ್ಬೋದಿತ್ತು, ಅವ್ರು ರಾಜರಂಗಿರ್ಬೇಕಾಗಿ ಇರ್ಬೋದಿತ್ತು, ಅದನ್ನ ಬಿಟ್ಟು ಸಮಾಜಕ್ಕೋಸ್ಕರ ಏನು ತಮ್ಮ ಲೈಫನ್ನ ಸ್ಯಾಕ್ರಿಫೈಸ್ ಮಾಡ್ಕೊಂಡಿದ್ದಾರಲ್ಲ. ಈಗ ನಾವು ಎಷ್ಟು ಜನ ನಾವು ಮಾಡ್ತೇವೆ, ನಮ್ಮ ಕಂಫರ್ಟ್ ಝೋನನ್ನೇ ಬಿಟ್ಟು ಬರಂಗಿಲ್ಲ. ಹೀಗಾಗಿ ಅವರು ಬಹಳ ಕಷ್ಟಪಟ್ಟು ನಮ್ಮ ಸಮಾಜವನ್ನ ಉಳಿಸಿದ್ದಾರೆ. ಮತ್ತು ಅದು ಸ್ಪೆಷಲಿ ಮಹಿಳೆಯರನ್ನ.
ಬಸವಣ್ಣನ ಹೆಂಗ ಅಕ್ಕ ಮಹಾದೇವಿಗೆ ಬಂದಾಗ ಎಲ್ಲಿ ಅನುಭವ ಮಂಟಪಕ್ಕೆ ಅಲ್ಲಂ ಪ್ರಭು ಅವ್ರು ಏನಿರ್ತಾರೆ, ಅಧ್ಯಕ್ಷರಿರ್ತಾರೆ. ಆವಾಗ ಅಕ್ಕ ಮಹಾದೇವಿ ಬರ್ತಾರೆ, ಬಟ್ಟಿ ಎಲ್ಲ ಇದ್ದಿಲ್ಲ, ತಮ್ಗೆಲ್ಲ ಗೊತ್ತಿರ್ಬೋ ಆ ಸಿಚುವೇಶನ್ ಅನ್ನ ನೋಡಿ ಬಂದಾಗ ಅಕ್ಕ ಬಂದಾಗ ಬರ್ಲಿ ಅಂತ ಈ ತರ ಆ ಭಾವನೆಗಳನ್ನ ಎಲ್ಲರಲ್ಲಿದ್ರೆ ಸಮಾಜವನ್ನ ನಾವು ಒಳ್ಳೆಯ ದೃಷ್ಟಿಯಿಂದ, ಸಮಾಜವನ್ನ ಒಳ್ಳೆಯ ನಿಟ್ಟಿನಿಂದ ನಾವು ನೋಡ್ಬೋದು, ಸಮಾಜ ಸುಧಾರಣೆ ಮಾಡ್ಬೋದು. ನಾವೆಲ್ಲ ಅಂತೇವೆ ಸಮಾಜ ಕೆಟ್ಟದ ಅಂತ, ಕೆಟ್ಟಿಲ್ಲ, ಯಾವುದು ಕೆಟ್ಟಿಲ್ಲ. ನಮ್ಮ ಏನು ಮೈಂಡ್ ಸೆಟಪ್ ಏನಿದೆ ಅಲ್ಲ, ನಾವು ನಮ್ಮ ನಡವಳಿ ಏನಿದೆ ಅಲ್ಲ, ಅದನ್ನ ನಾವು ತಿಳ್ಕೊಂಡು ನಡೆದ್ರೆ, ಅದ್ರ ಸಲುವಾಗಿ ನಾನು ಮೇಡಮ್ ಯಾವಾಗೂ ಅರಿವೇ ಗುರು ಅಂತ ಹೇಳ್ತೀನಿ. ನಮ್ಮಲ್ಲಿ ನಾವು ಅರಿವೇ ಮಾಡಿಕೊಂಡ್ರೆ ಅದನ್ನ ನಾವು ಸರಿಪಡಿಸ್ಕೊಳ್ಬೋದು ಅಂತ ಹೇಳುತ್ತಾ ಈ ಸಾವಿತ್ರಿಬಾಯಿ ಫುಲೆಯವರ ಪುಣ್ಯ ಸ್ಮರಣೆಯ ಜನ್ಮದಿನವನ್ನು ಆಚರಿಸಲಿಕ್ಕೆ ತಾವೆಲ್ಲ ಬಂದು ಸರಿಯಾಗಿ ಮತ್ತು ಅವ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಅಶಕ್ತರಿದ್ರಲ್ಲ, ಅದೂ ದೊಡ್ಡ ಕೆಲಸ, ದೊಡ್ಡ ಕಾರ್ಯ. ಹೀಗಾಗಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜೈ.
ಅಕ್ಕ ಮಹಾದೇವಿಯವರು ಒಂದು ಮಾತು ಹೇಳ್ತಾರೆ, ನೊಂದ ನೋವ ನೋಯದವರೆತ್ತಬಲ್ಲರು ಅಂತ. ಆದ್ದರಿಂದ ಈ ಒಂದು ಸಾವಿತ್ರಿಬಾಯಿ ಫುಲೆ ಅವರ ಒಂದು ಹೋರಾಟ ಇವುಗಳನ್ನು ಲೋಲಾಕ್ಷಿ ಮೇಡಮ್ ಅವರು ಪ್ರಸ್ತುತಪಡಿಸಿದ್ದಾರೆ. ಅದೇ ರೀತಿ ಅವರ ತ್ಯಾಗದ ಫಲವಾಗಿ, ಅವರ ಹೋರಾಟದ ಫಲವಾಗಿ ನಾವು ಪಡೆದಿರುವಂತಹ ಒಂದು ಸವಲತ್ತುಗಳು, ಸೌಲಭ್ಯಗಳು ಏನಿದೆ ಅದನ್ನು ನಾವು ಜಾಗೃತಿಯಿಂದ ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಅವರ ಆದರ್ಶಗಳನ್ನು, ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ನಾವು ಸಹ ಸಮಾಜಪರ ಕೆಲಸಗಳಲ್ಲಿ ನಿಸ್ವಾರ್ಥದಿಂದ ಭಾಗವಹಿಸೋಣ ಎನ್ನುವ ಅಧ್ಯಕ್ಷತೆಯ ನುಡಿಗಳನ್ನು ಆಡಿದಂತಹ ಗೌರವಾನ್ವಿತ ಕುಲಪತಿಗಳಿಗೆ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವೇದಿಕೆಯಲ್ಲಿ ಇರ್ತಕ್ಕಂತಹ ಗಣ್ಯರನ್ನು ವಂದನಾರ್ಪಣೆಯನ್ನು ನೆರವೇರಿಸಿಕೊಡಲಿದ್ದಾರೆ ಉಷಾ ಅವರು.
ಎಲ್ಲರಿಗೂ 193ನೇ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಬೆಳಕು ನೀಡೆಂದೇ ಶಿಕ್ಷಣ, ಕಿರಣವೇ ನೀಡೆಂದೇ ಉದ್ದೇಶನ, ಗುರುವೇ ನೀವು ನಮ್ಮ ಮಾರ್ಗದರ್ಶನ, ನಮ್ಮ ಭವಿಷ್ಯವು ಸಾವಿತ್ರಿಬಾಯಿ ಫುಲೆ ಅವರ ಆದರ್ಶನ ಈ ಎಂಬ ಕವನದೊಂದಿಗೆ ನನಗೆ ವಂದನಾರ್ಪಣೆಯನ್ನು ಮಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ದಿನ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಭಾರತದ ಮೊದಲ ಶಿಕ್ಷಕಿ ಅಕ್ಷರದವ್ವ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಪ್ರಪ್ರಥಮ ಬಾರಿಗೆ ಆಯೋಜಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಉದ್ಘಾಟನೆಯನ್ನು ನೆರವೇರಿಸಿ ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ವಿವಿಯ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಸರ್ ಅವರು ಯಾವಾಗಲೂ ಇದೊಂದೇ ಕಾರ್ಯಕ್ರಮ ಅಲ್ಲ, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಸಹಿತ ಅವರು ಎಲ್ಲ ರೀತಿಯ ಸಹಕಾರಗಳನ್ನು ಕೊಟ್ಟು ಯಶಸ್ವಿಯಾಗಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ ನಮಗೆ ಎಲ್ಲ ರೀತಿ ಅಧ್ಯಾಪಕರು ಮತ್ತು ಅಧ್ಯಾಪಕೇತರರಿಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ನೆಚ್ಚಿನ ಕುಲಪತಿಗಳಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಪ್ರೊಫೆಸರ್ ಲೋಲಾಕ್ಷಿ ಮೇಡಮ್ ರವರು, ಪ್ರಾಧ್ಯಾಪಕರು, ಕುವೆಂಪು ಕನ್ನಡ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇವರು ಈ ಕಾರ್ಯಕ್ರಮದ ಬೆರಗನ್ನು ಹೆಚ್ಚಿಸಿರುತ್ತಾರೆ. ಹಾಗೆ ಈ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ನಮಗೆ ವಿಸ್ತೃತವಾಗಿ ಅವರು ತಮ್ಮ ನುಡಿಗಳಲ್ಲಿ ತುಂಬ ಇಂಪಾಗಿ ನಮಗೆ ತಿಳಿಸಿರುತ್ತಾರೆ. ಸೊ ಇವರಿಗೆ ಅವರ ಬ್ಯುಸಿ ಶೆಡ್ಯೂಲಲ್ಲೂ ಇವತ್ತು ಬಂದು ಆಗಮಿಸಿ ನಮ್ಮೆಲ್ಲರನ್ನ ಈ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಉಪನ್ಯಾಸವನ್ನು ನೀಡಿದಂತಹ ಮೇಡಮ್ ರವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. Professor KLN Murthy sir, ಕುಲಸಚಿವರು, ಅವರು ಕಾರಣಾಂತರಗಳಿಂದ ಈ ಕಾರ್ಯಕ್ರಮವನ್ನು ಬರೋದಕ್ಕೆ ಸಾಧ್ಯವಾಗಲಿಲ್ಲ, ಹಾಗಾಗಿ ಅವರಿಗೂ ಸಹ ಧನ್ಯವಾದಗಳನ್ನು ತಿಳಿಸಲು ಇಚ್ಛಿಸುತ್ತೇನೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಲು ಕೇವಲ ಒಂದೇ ದಿನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ನಮ್ಮ ನೆಚ್ಚಿನ ಮಾನ್ಯ ಡೀನ್ ಶೈಕ್ಷಣಿಕ ಮೇಡಮ್ ಪ್ರೊಫೆಸರ್ ಲಕ್ಷ್ಮೀ ಮೇಡಮ್ ರವರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ಮೇಡಮ್ ಹೇಳ್ದಂಗೆ ಅವರಿಗೆ ಸಾವಿತ್ರಿಬಾಯಿ ಫುಲೆ ಅವರ ಪ್ರಶಸ್ತಿಯನ್ನು ಸಹ ನೀಡಿರುತ್ತಾರೆ. ಸೊ ಅವರಿಗೆ ಧನ್ಯವಾದಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ವಿವಿಯ ಶಾಸನಬದ್ಧ ಅಧಿಕಾರಿಗಳಾದ professor Ramanatham Naidu sir, dean ಅಧ್ಯಯನ ಕೇಂದ್ರರವರು ಸಹ ಆಗಮಿಸಿರುತ್ತಾರೆ. ಅವರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಪ್ರೊಫೆಸರ್ ಪ್ರವೀಣ್ ಸರ್, ಕುಲಸಚಿವರು ಪರೀಕ್ಷಾಂಗ, ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ಸೊ ಅವರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೆ ಈ ಕಾರ್ಯಕ್ರಮದ ಯಶಸ್ವಿಯಾಗಿ ನೆರವೇರಿಸಲು ಹಾಗೂ ಯಶಸ್ವಿಗೊಳಿಸಲು ತಾವೆಲ್ಲರೂ ಎಲ್ಲ ಅಧ್ಯಾಪಕ, ಅಧ್ಯಾಪಕೇತರ ಮಿತ್ರರು ಹಾಗೂ PhD research scholars ಎಲ್ಲರೂ ಆಗಮಿಸಿದ್ದೀರಾ. ಸೊ ನಿಮ್ಮೆಲ್ಲರಿಂದ ಈ ಕಾರ್ಯಕ್ರಮ ಒಂದು ಅದ್ಭುತವಾಗಿ ಯಶಸ್ವಿಯಾಗಿ ನೆರವೇರಿದೆ. ಸೊ ಹಾಗಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲು ವಿವಿಯ ಪರವಾಗಿ ಇಚ್ಛಿಸುತ್ತೇನೆ. ಹಾಗೆ ನಮ್ಮ ಡೀನ್ ಶೈಕ್ಷಣಿಕ ವಿಭಾಗದ ಎಲ್ಲ ಅಧ್ಯಾಪಕೇತರ ವರ್ಗದವರು ಈ ಕಾರ್ಯಕ್ರಮವನ್ನು ಕೇವಲ ಒಂದು ದಿನದಲ್ಲಿ ನಡೆಸೋದಕ್ಕೆ ಸಾಕಷ್ಟು ಕೆಲಸಗಳನ್ನು ಮಾಡಿ ಅದ್ಭುತವಾಗಿ ಆಯೋಜಿಸಿರುತ್ತಾರೆ. ಸೊ ಅವರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಫೋಟೋಗ್ರಾಫರ್ ಮತ್ತೆ ನಮ್ಮ ಸ್ಟುಡಿಯೋದ ವಿಡಿಯೋಗ್ರಾಫರ್ ಸಿದ್ದೇಗೌಡ ಸರ್ ಅವರೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಲು ಸಹಕಾರವನ್ನು ನೀಡಿರುತ್ತಾರೆ. ಸೊ ಅವರಿಗೂ ಧನ್ಯವಾದಗಳನ್ನು ಹೇಳಲು ಇಚ್ಛಿಸುತ್ತೇನೆ.
ಸೊ ಈ ರೀತಿಯ ಕಾರ್ಯಕ್ರಮಗಳು ಉತ್ಕೃಷ್ಟವಾಗಿ ಈ ರೀತಿಯ ಸಮಾರಂಭಗಳು ನಮ್ಮ ಮುಂದಿನ ಪೀಳಿಗೆಗೆ ಆದರ್ಶವಾಗಿರಲಿ ಎಂದು ಹೇಳಿ ಅಂತ ಹಾರೈಸುತ್ತಾ, ಸೊ ಈ ರೀತಿಯ ಕಾರ್ಯಕ್ರಮಗಳು ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ.
ಧನ್ಯವಾದಗಳು. ಇಲ್ಲಿಗೆ ಈ ಕಾರ್ಯಕ್ರಮ ಮುಗಿದಿರುತ್ತದೆ. ಇಲ್ಲಿ ಭಾಗವಹಿಸಿರ್ತಕ್ಕಂತಹ ಸಮಸ್ತ ಎಲ್ಲ ಬಂಧುಗಳಿಗೂ ವಂದಿಸುತ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.